ರೈತ ಉತ್ಪಾದನಾ ಕಂಪನಿ ನಂದೋಡ್ಗಿ ಸಿಇಓ ಅವರು ಅವ್ಯವಹಾರ ಮಾಡಿರುವಂತಹ ಒಂದು ವಿಷಯವನ್ನು ನಾವು ಇವತ್ತು ರೈತರಿಗೆ ತಿಳಿಸಲು ಬಯಸ್ತಾ ಇದ್ದೇವೆ. ಇವರು ಸಿಇಓ ಅವರು ಕಳೆದ 2 ವರ್ಷದಿಂದ ಈ ಒಂದು ರೈತ ಉತ್ಪಾದನಾ ಕಂಪನಿಯನ್ನು ತಮ್ಮ ವೈಯಕ್ತಿಕವಾಗಿ ಬಳಕೆ ಮಾಡಿಕೊಳ್ತಾ ಇದ್ದಾರೆ. ಯಾವುದೇ ಸರ್ವ ಸದಸ್ಯರಿಗೂ ಇದರ ಮಾಹಿತಿಯನ್ನು ಕೂಡ ನೀಡಿಲ್ಲ ಮತ್ತು ಮಾಹಿತಿಯನ್ನು ಕೇಳಿದಾಗ ಕೂಡ ಅದಕ್ಕೆ ಯಾವುದೇ ರೀತಿಯ ಒಂದು ಸ್ಪಂದನೆಯನ್ನು ಕೂಡ ಕೊಡ್ತಾ ಇಲ್ಲ. ಇದನ್ನು ನಾವು ಮೇಲಾಧಿಕಾರಿಗಳಿಗೆ ತಿಳಿಸಿದಾಗೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ತನಿಖೆ ಆಗಿಲ್ಲ. ಅದಕ್ಕೆ ಯಾವುದೇ ರೀತಿಯ ಕ್ರಮವನ್ನು ಕೂಡ ಅಧಿಕಾರಿಗಳು ತೆಗೆದುಕೊಂಡಿಲ್ಲ. ಆದ್ದರಿಂದ ನಾವು ಇವತ್ತು ರೈತರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ನಂದರಾಜ್ ರೈತ ಉತ್ಪಾದನಾ ಕಂಪನಿ ನಂದವಾಡಗಿ ಮತ್ತು ಸಿಇಒ ಅವರಿಗೆ ಈ ಒಂದು ವ್ಯವಹಾರದ ಬಗ್ಗೆ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ರೈತರು ದಯವಿಟ್ಟು ಏನಪ್ಪ ಅಂತಂದ್ರೆ, ಈ ರೈತ ಉತ್ಪಾದನಾ ಕಂಪನಿ ಅಂತ ತಿಳ್ಕೊಂಡು ತಮ್ಮ ಒಂದು ವ್ಯವಹಾರದಲ್ಲಿ ಆಗುವಂತಹ ಕಡ್ಲಿ, ತೊಗರಿ ಇವುಗಳ ಅವ್ಯವಹಾರವನ್ನು ತಾವು ಅದನ್ನು ಗಮನಕ್ಕೆ ತೆಗೆದುಕೊಂಡು ಅದರ ಬಗ್ಗೆ ತನಿಖೆ ಆಗುವವರೆಗೂ, ಅದನ್ನು ಪರಿಶೀಲನೆ ಆಗುವವರೆಗೂ ಕೂಡ ತಾವು ಅದರ ಬಗ್ಗೆ ಗಮನ ಹರಿಸಬೇಕು. ಇದಕ್ಕೂ ಮತ್ತು ನಮಗೂ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ಆ ಸಿಇಒ ಅವರು ಸಂಘದ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ದಾಖಲೆಗಳನ್ನು ಕೂಡ ಇಟ್ಟಿರೋದಿಲ್ಲ. ಕಳೆದ 2 ವರ್ಷದಿಂದ ಕೂಡ ಯಾವುದೇ ರೀತಿಯ ಒಂದು ಕಾಗದ ಪತ್ರಗಳನ್ನು ಸರಿಯಾಗಿ ಇಟ್ಟಿರೋದಿಲ್ಲ. ಸಹಿಗಳನ್ನು ಕೂಡ, ಎಲ್ಲ ಸರ್ವ ಸದಸ್ಯರ ಸಹಿಗಳನ್ನು ಕೂಡ ಅವರು ಫೋರ್ಜರಿಯನ್ನು ಮಾಡಿಕೊಂಡು ತಮ್ಮ ಮನಬಂದಂತೆ ಅವರು ಇಲ್ಲಿ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಒಂದು ರೀತಿ ದಲ್ಲಾಳಿ ವ್ಯವಹಾರ ಆಗಿಬಿಟ್ಟಿದೆ. ನಾವು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಉತ್ಪಾದನಾ ಕೇಂದ್ರವನ್ನು ಮಾಡಿದಾಗೂ ಕೂಡ ಆ ಸಿಇಒ ಅವರು ತಮ್ಮ ವೈಯಕ್ತಿಕವಾಗಿ ಇದನ್ನು ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತೇಳಿ ನಾನು ರೈತರಿಗೆ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.